Piriyapattana ತಾಲೂಕಿನ ಬೆಕ್ಕರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಹೆಚ್ಚು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದ ನಿರ್ದೇಶಕರ ಸ್ಥಾನಕ್ಕೆ ನವೀನ್, ವೇಣುಗೋಪಾಲ್, ಧರಣೇಶ್, ಅಶೋಕ್ ಪಿಆರ್, ರವಿ, ಚಂದ್ರ ಆಯ್ಕೆಯಾದರೆ, ಮಹಿಳಾ ಮೀಸಲು ಕ್ಷೇತ್ರದಿಂದ ಉಷಾ, ಸುಜಾತ, ಪ್ರವರ್ಗ ಎ ಕ್ಷೇತ್ರದಿಂದ ರಮೇಶ್, ಪ್ರವರ್ಗ ಬಿ ಕ್ಷೇತ್ರದಿಂದ ಬಸವರಾಜು, ಪರಿಶಿಷ್ಟ ಜಾತಿಯಿಂದ ಶಿವಣ್ಣ ಆಯ್ಕೆಯಾಗಿದ್ದಾರೆ. ಇನ್ನು ಚುನಾವಣಾ ಫಲಿತಾಂಶ ಘೋಷಣೆಯಾದ ಮೇಲೆ ಗ್ರಾಮದ ಯುವ ಮುಖಂಡ ಗಣೇಶ್ ಮಾತನಾಡಿ, ಬೆಕ್ಕರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಎಂಟು ಅಭ್ಯರ್ಥಿಗಳು ಹಾಗೂ ಕಾಂಗ್ರೆಸ್ ಬೆಂಬಲಿತ ಮೂರು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಎಲ್ಲರ ಸಹಮತದಿಂದ ಚುನಾವಣೆ ನಡೆದಿದೆ. ಆಯ್ಕೆಯಾದ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಪ್ರಾಮಾಣಿಕವಾಗಿ ದುಡಿಯಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಹಿತೇಂದ್ರ ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಹಾಲು ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಜೆ ಡಿ ಎಸ್ ಅಭ್ಯರ್ಥಿಗಳು ಎಂಟು ಎಂಟು ಜಯ ಜಯಗಳಿ ಬ ಜಯ ಜಯಬೇರಿ ಬಾರಿಸಿದ್ದಾರೆ. ಕಾಂಗ್ರೆಸ್ ಮೂರು ಅಭ್ಯರ್ಥಿಗಳು ಜಯಗಳಿ ಜಯಬೇರಿ ಬಾರಿಸಿದ್ದಾರೆ. ಎಲ್ಲ ಸಹಮತದಿಂದ ಎಲೆಕ್ಷನ್ ಆಗಿದೆ.
ಗೆದ್ದಿರೋ ಹೆಸರು ಹೇಳಿ.
ಗೆದ್ದಿರೋರ ಹೆಸರು ಏನು? ನವೀನ, ಉಷಾ, ಆ, ರಮೇಶ, ವೇಣುಗೋಪಾಲ್.
ವೇಣುಗೋಪಾಲ, ಧರಣೇಶ, ರವಿ, ಬಿ ಬಿ, ಅಶೋಕ,
ಬಸವರಾಜು ಮತ್ತೆ ವೇಣುಗೋಪಾಲು ಮತ್ತೆ ರ- ಚಂದ್ರು, ರವಿಕುಮಾರ್, ಆ, ಶಿವಣ್ಣ, ಆ,
ಕಾಂಗ್ರೆಸ್ ಇಂದ ಗೆದ್ದಿರೋದು, ಕಾಂಗ್ರೆಸ್ ಇಂದ ಗೆದ್ದಿರೋದು. ಶಿವಣ್ಣ.
ಚಂದ್ರಶೇಖರ, ಚಂದ್ರ.
ಎಕರೆ, piriyapattana ತಾಲೂಕು. ಇದರಲ್ಲಿ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಒಟ್ಟು ಹತ್ತೊಂಬತ್ತು ಜನ ಸ್ಪರ್ಧಿಸಿದ್ದು, ಅದರಲ್ಲಿ ಹೆಚ್ಚಿನ ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಶ್ರೀ ನವೀನ್ ಪುಟ್ಟಸ್ವಾಮಿಗೌಡರು, ಆ, ವೇಣುಗೋಪಾಲ್ ರಾ son of Raju B, Dharnesh B K son of Krishnegowda, Ashok P R son of Rajegowda, Ravi B B son of Basavegowda, Chandru son of ಗೋಪಯ್ಯನವರು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಆ, ಮಹಿಳಾ ಮೀಸಲು ಕ್ಷೇತ್ರದ ಉಷಾ ಎ ಎಂ ಕೊಂ ಚನ್ನೇಗೌಡರು ಮತ್ತು ಸುಜಾತ ವೈಫ್ ಆಫ್ ಪ್ರಸನ್ನರವರು ಮಹಿಳಾ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಪ್ರವರ್ಗ ಎ ಇಂದ Ramesh B T son of ತಮ್ಮಯ್ಯನವರು, ಪ್ರವರ್ಗ ಬಿ ಇಂದ Basavaraju B V son of ವೀರಭದ್ರಪ್ಪನವರು ಹಾಗೂ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದ ಶಿವಣ್ಣ ಸನ್ ಆಫ್ ಲಕ್ಕಯ್ಯನವರು ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ.
ಜೆ ಡಿ ಎಸ್ ಎಂಟು, ಮೂರು ಕಾಂಗ್ರೆಸ್ ಬರ್ತಾರೆ.
ಗಣೇಶಣ್ಣ, ನೀನೇ ಮಾತಾಡ್ಬಿಡ ಎರಡು ನಿಮಿಷ. ಹಾ.
ಮಾತಾಡ್ಸಲ್ಲಿ.